Very good.
तू सोते नहीं उसको सुधर।
बहुत अच्छा है।
हम्म अच्छे सोनी ड्रेस को मैच होएगा.
केसरू चमचे प्लीज ಬಿಡ್ಲೆ.
हम लोग बोला था उसको।
ಒಂದೊಂದಲ್ಲ, ಎಷ್ಟು ಹಿಡ್ಕೊಂಡು ನೋಡು. ಸಿರಿ, ಚಂದ ಚಂದಾಗ ತಿನ್, ಹಂಗ ತಿನ್ಬಾರ್ದು, ಒಂದೊಂದ ತಿನ್ರಿ. ಅಲ್ಲ ನೋಡ್ರಿ, ಚಿಂಟು ಟಿವಿ ನೋಡ್ರಲ್ಲ ಹಂಗ.
ನಮ್ ಪಿಲ್ಲರ್ ಬೇಡ ಇವನ.
ಹಾಯ್ ಹೆಲೋ ಫ್ರೆಂಡ್ಸ್, ಕಾಕ್ರೋಚ್ ಕಡಿತು. ಎಲ್ಲಾರು ಹೆಂಗದಿರಿ? ನಾವಂತ ಸೂಪರ್ ಆಗಿದೀವಿ ನೋಡ್ರಿ. ನೀವು ಕೂಡ ಹಂಗೆ ಅದಿರಿ ಅನ್ಕೊಂಡು ಇವತ್ತಿನ ವ್ಲಾಗು ನಾನು ಸ್ಟಾರ್ಟ್ ಮಾಡತ್ತೀನಿ. ಓಮ ಹಾಯ್, ಶಿರಿ ಹಾಯ್, ಪುಟ ಶ್ರೀ ಪುಟ ಹಾಯ್. ಏನ್ ಮಾಡಾತಿ? ನೀ ಸ್ಕೂಲಿಗೆ ಹೋಗ್ಬಂದಿ? ಏನ್ ಮಾಡಿದಿ? ಏನ್ ಕೊಟ್ರು ತಿನ್ನಾಕಲ್ಲಿ? ಸ್ಕೂಲ್ದಾಗ ಎಂಜಾಯ್ ಮಾಡಿದಿ? ಇಡ್ಲಿ ಕೊಟ್ಟಾರ? ಓ, ನೀ ಹೆಂಗ್ ತಿಂದಿ? ಹಿಂಗ್ ಬಾಗತ್ತಿ ತಿಂದಿಯಾ? ಚಮಚ ಕೊಟ್ಟಿದ್ರಲ್ಲ ತಿನ್ನಾಕ? ಹ್ಮ್ ಓಮ, ಬ್ಯಾಡ್ಮಿಂಟನ್ ಎಲ್ಲ ಐತ್ ನಿಂದು? ನೀ ಏನ್ ತಿಂದಿ ಓಂಕಾರ? ಏನ್ ತಿನ್ನಾಕತ್ತಿ? ಬಿಚ್ಚಿ ಏನ್ ತಿನ್ನಾಕತ್ತಿ? ಬಿಚ್ಚಿ ತಿನ್ನಾತಿ? ವಾವ್. ಓಮ, ಕ್ಯಾಟ್ ಹೆಂಗ್ ಮಾಡುತ್ತಾ? ಮ್ಯಾವ್. ಮ್ಯಾವ್. ಸಿರಿ, ಅಲ್ಲಿ ಸಾ ನಿಮ್ ಸ್ಕೂಲಿಗೆ ಹೋಗಲ್ಲಿ ಬೇಡ. ಹ್ಮ್ ನಿ- ನಿಮ್ಮ ಸ್ಕೂಲಿಗೆ ಹೋಗಲ್ಲಿ ಇದು ಐತಿಲ್ಲ, ಆ, ಏನೈತಿ? ಪ್ಯಾರೋಟ್. ಪ್ಯಾರೋಟ್ ಹೆಂಗ್ ಒದ್ರತ್ತ? ಮಿಟ್ಟು ಹೆಂಗ್ ಒದ್ರತ್ತ? ಮಿಟ್ಟು ಮಿಟ್ಟು ಅನ್ನತ್ತಿಲ್ಲ ಅದು? ಹ್ಮ್, ನೀ ಹೆಂಗ್ ಒದರ್ತಿ ಅದಕ್ಕ? ಮಿಟ್ಟು ಅಂತಿಲ್ಲ? ಹೊಡಿ, ಸೀಟ್ ಹೊಡಿ. ಹ್ಮ್ ಹೊಡಿ. ವಾವ್, ಹನಿ ಹೊಡಿ. Wow, super. ಹ್ಮ್ ಸಿರಿ ಸಿರಿ ಸಿರಿ, ಪ್ಲೀಸ್ ಸಿರಿ, ಜಾನಿ ಜಾನಿ ಹೇಳ. Johnny Johnny yes papa, Johnny Johnny yes papa.
Johnny, Johnny, yes, Papa.
ಹಾ.
No, Papa.
Hmm telling telling.
Papa, no, Papa.
Hmm
Papa, ah, ah, ah.
ಯೇ, good boy. Twinkle twinkle
Tinka, tinka, ah, Papa.
twinkle twinkle little star,
Tinka.
star, how I wonder what you wow, up above the world so high, like a diamond in the sky. Omo, ಯಪ್ಪ, ಓಂಕಾರ.
ಚಲ್ ಮೇರಿ ಘೋಡೆ ಚಲ್ ಮೇರಿ ಘೋಡೆ, tick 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 tick. ಬಿಚ್ಚಿ ತಿಂದ್ಯಾನ? ನಾನು ಹುಡುಗರಿಗೆ ಬಿಸ್ಕಿಟ್ ಬೇಕಂತ್ರಿ, ಅನ್ನ ಸಾಂಬಾರು ಮಾಡೀನ್ರಿ ಫ್ರೆಂಡ್ಸ್. ಇವನತ್ತ ತಮಗೇನತ್ ನೋಡು ಬಿದ್ದ, ಅವ್ರಿಗೆ ಹೊಟ್ಟೆ ಹಶು ಆಗೈತ್ರಿ ಫ್ರೆಂಡ್ಸ. ಅನ್ನ ಮಾಡಿದ್ದೆ ರೀ, ಸ್ವಲ್ಪ ಫ್ಯಾನಿಗೆ ಆರಾಕಿದ್ನಿ, ಯಾಕಂದ್ರೆ ಅನ್ನನೂ ಸುಡುದು ಸಾರನ್ನು ಸುಡುದಾದ್ರ ಇಬ್ರಿಗೆ ಇದು ಆಗುತ್ತಂತೇಳಿ ಸಾಂಬಾರು ಮಾಡಿ ನೋಡ್ರಿ. ಅನ್ನ ಸಾಂಬಾರು ಮಾಡೀನಿ ಮಧ್ಯಾಹ್ನದಾಗ. ನೋಡ್ರಿ ಇಲ್ಲಿ ಸಾಂಬಾರು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತೈತ್ರಿ. ನಂಗೆ ಬ್ಯಾಳೆ ಸಾರು ಅಂದ್ರೆ ಹೊಟ್ಟೆ ಅಷ್ಟು ತಡ್ಕೊಳ್ಳೋದಾಗಲ್ಲ. ಅದ್ರೊಳಗೆ ಹೊಟ್ಟೆ ಹಸ್ದಾಗಂತೂ ವಾಸನೆ ಬಂದ್ರೆ ಇನ್ನೂ ಯಾವಾಗ ಉಂಡೆ ನನ್ನ ಅನ್ಸುತ್ತೆ. ಸಾರು ಮಾತ್ರ ಮಸ್ತ್ ಆಗೈತಿ, ಎಲ್ಲ ಕಾಯಿಪಲ್ಲೆ ಹಾಕಿ ಮಾಡಿರೋಂಥ ಸಾರು ಐತಿ ನೋಡ್ರಿ. ಈಗ ಇಬ್ಬರಿಗೆ ಉಣಿಸಾದ್ಮೇಲೆ ನಾ ಊಟ ಮಾಡ್ತೀನಂತ್ರಿ. ಊಟ ಮಾಡಾದ್ಮೇಲೆ ಮತ್ತೆ ನಾನು ನಿಮ್ಮ ಜೊತೆಗೆ ಸಿಗ್ತೇನಂತ. ಬಾಯ್. ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ನಾನು ಲೋಗ ಸ್ಟಾರ್ಟ್ ಮಾಡತ್ತೀನಿ. ಸಂಜೆ ಟೈಮ್ದಾಗ ನೋಡ್ರಿ, ಈಗ ನಾನು ಏನು ಮಾಡೀನಪ್ಪ ಅಂತಂದ್ರೆ ಮಕ್ಕಳಿಗೋಸ್ಕರ ಓಟ್ಸ್ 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 ಅಂತಾರಲ್ರಿ, ಅದನ್ನ ಮಾಡೀನಿ. ನಮ್ಮ ಮನೆಯವರು ಆ್ಯಕ್ಚುಲಿ ನೀನು ಯಾವಾಗಾರ ಮಾಡ್ಕೊಂಡು ತಿನ್ನ ಅಂತೇಳಿ ನನಗೆ ಹೇಳಿದ್ರು. ಸೆರೆಲ್ಯಾಕ್ಸು ಕಲಸ್ ಆಗಿತ್ರಿ, ಈಗ ಮಲ್ಕೊಂಡು ಎದ್ದಿರ್ತಾರೆ ನೋಡ್ರಿ. ಒಂದು ಸ್ವಲ್ಪ ಸೆರೆಲ್ಯಾಕ್ಸು ಇಲ್ಲಾಂದ್ರೆ ಈ ಥರ ಏನಾದ್ರು ಸಣ್ಣ ಪುಟ್ಟದು ಒಂದು ನಾಲ್ಕೈದು ಬಿಸ್ಕಿಟ ಈ ಥರ ತಿಂದ್ರೆ ಅವ್ರಿಗೆ ರಿಲ್ಯಾಕ್ಸ್ ಅನ್ಸುತ್ತ. ನಾನು ಕೂಡ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋದ್ನಿ ಅಂದ್ರೆ ಒಮ್ಮೆ ರಾತ್ರಿ ಟೈಮ್ದಾಗ ಊಟ ಮಾಡಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಬಿಸ್ಕಿಟು ಅಲ್ಲಿ ಸ ಅಂಗನವಾಡಿ ಶಾಲ್ಯಾಗೆಲ್ಲ ಮೊನ್ನೆ ಒಂದು ತಿಂಗಳು ಏನು ಈ ಥರ ಚಟುವಟಿಕೆ ಇರುತ್ತೆ ಅಂತ ಹೇಳಿದ್ರಲ್ಲ, ಬಿಸ್ಕಿಟು ಮೈದಾ ಹಿಟ್ಟಿಂದ ಏನೋ ಮಕ್ಳಿಗಂತಲ್ಲ, ನಿಮಗೂ ಒಳ್ಳೇದಲ್ಲ ಮಕ್ಳಿಗೂ ಒಳ್ಳೇದಲ್ಲ ಅಂತ ಹೇಳಿದ್. ನಾ ಆ್ಯಕ್ಚುಲಿ ಮೈದಾ ಹಿಟ್ಟು ಅದಕ್ಕೂ ಯೂಸೇ ಮಾಡೋದಿಲ್ರಿ. ಖರೆ ಹೇಳ್ಬೇಕಂದ್ರೆ ನಾವು ಹೋಳ್ಗೆ ಗಿಳ್ಗಿ ಮಾಡಿದ್ರು ಜಾಸ್ತಿ ನಾನು ಕಡುಬು ಮಾಡಿದ್ರು ಗೋಧಿ ಹಿಟ್ಟಲ್ಲೇನೆ ಮಾಡೋದು. ಮೈದಾ ಹಿಟ್ಟು ಯಾವಾಗಾರ ಸುಮ್ಮ ಹಿಂಗೆ ಪರೋಟ ಗಿರೋಟ ಮಾಡ್ಬೇಕಂತ ಅನ್ಕೊಂಡಿದ್ನಿ ಅಷ್ಟೇ ಯೂಸ್ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ನೋಡ್ರಿ ಇಲ್ಲಿ ಓಟ್ಸ ಇದು ಮಕ್ಕಳಿಗೆ ಚಲೋ ಅಂತೇಳಿ ನಮ್ಮ ಮನೆಯವರು ಇಲ್ಲ ಅವ್ರಿಗೂನು ನಡೀತೈತೆ ಸರ್ ಯಾವಾಗಾರ ಮಾಡು ಅಂತ ಹೇಳಿದ್ರು. ಹಾಗಾಗಿ ಸೆರೆಲಾಕ್ಸಿನ್ ಟೈಪ್ ರೀ, ಸುಮ್ಮ ಅವಾಗೊಂದ್ ಎರಡು ತುತ್ತು ಅವಾಗೊಂದ್ ಎರಡು ತುತ್ತು ಆಯ್ತು. ಮ್ಯಾಗ ಒಂದ್ ಬಟ್ಲ ಸಣ್ಣ ಸಣ್ಣ ಬಟ್ಲ ಹಾಲು ಕುಡ್ಸಿದ್ನಿ ಅಂದ್ರೆ ಕರೆಕ್ಟ್ ಆಗ್ತೈತಿ. ಈಗ ಓಟ್ಸ್ ಮಾಡಿನಂತ ಬರ್ರಿ ಅವ್ರಿಗೆ ತಿನ್ಸನಂತ. ತಿನ್ ಫಸ್ಟ್.
ಆಂಟಿ ಮತ್ತೆ ಮತ್ತೆ ಒಂದು
ಓಮೋ ಓಮೋ ಸೂಪರ್ ಅನ್ನ
ಅಯ್ಯ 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 ಅಯ್ಯ
Papa.
ಚಪ್ಪೆ
ಶ್ರೀನಿಯನ್ನ
ಚಪ್ಪೆ
ಸೂಪರ್. ಮತ್ತೇನಂತಾರ?
ನಿಮ್ಮಮ್ಮ
Amazing.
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 ಹಾ ಸೂಪರ್ ಸೂಪರ್ ಟೇಸ್ಟ್ ಆಗ್ಯಾವಿಲ್ಲ?
Mama, mama.
ಅಯ್ಯಯ್ಯ ಒಮ್ಮಿ ಅದಂತ
ಒಬ್ರೊಬ್ರದ್ದು ಒಂದೊಂದು ಅವತಾರ. ಯಾರು ಚಿಪ್ಸ್ ಕಸ झाला रे? येत ಹ್ಮ್ ಏತ್ ಸೋನಿ ಹೆಂಗಾಗ್ಯಾವ ಚಿಪ್ಸ್?
ಖಾದ.
ಹೆಂಗಾಗ್ಯಾವ?
Amazing.
ಅಮೇಸಿಂಗ. ಅದು ಅಡ್ವರ್ಟೈಸ್ ಬಂದೈತಿ, ಎಮ್ಮಿ ಓತಿ ಅಮೇಸಿಂಗ್ ಅಂತ ಬಂದೈತಿ. ಹಾ ಸೋನಿ ಫ್ರೆಂಡ್ಸ್ ನೋಡ್ರಿ, ಸಂಜೆ ಟೈಮ್ದಾಗ ಚಹಾ ಮಾಡೀನಿ. ಚಹಾ ಮಾಡಿ ಅದ್ರ ಜೊತೆಗೆ ಒಂದಿಷ್ಟು ಮಿಕ್ ಯವ್ವು ವಿಶೇಷ ಹಿಡ್ಕೊಂಡು ಓಮ್ ಒಂದೊಂದಲ್ಲ, ಎಷ್ಟು ಹಿಡ್ಕೊಂಡು ಹಾಡು. ಸಿರಿ ಚಂದ ಚಂದಾಗ ತಿನ್, ಹಂಗ ತಿನ್ಬಾರ್ದು, ಒಂದೊಂದ ತಿನ್ರಿ. ಅಲ್ಲೋಡ್ರ ಚಿಂಟು ಟಿವಿ ನೋಡ್ರಲ್ಲ ಹಂಗ.
ನಮ್ ಪಿಲ್ಲಾಗ ಬೇಡ ಇವನ.
ಹ್ಮ್ ಸುಮ್ ಒಂದ್ ಎರಡ್ ಸಲ ತಿನ್. ಏ ಆರ್ಯನ್ ಸೂಪರ್ ವಾ.
ಸೋನಿ ತೆಗೆದುಕೊಂಡಾಗ ಗಾಲ್ ಗೈ.
ಸೂಪರ್.
ಸೋನಿ ಅರಿಸಿ ತೊಂಡಾಗ.
ನಿಮಗೆ ಹೆಂಗಾಗ್ಯಾವ್ರಿ ಮೇಡಮ್?
ಚಂದ ಆಗ್ಯಾವ್ರಿ.
ಚಂದ ಆಗ್ಯಾವ್ರಿ. ಬರ್ರಿ, ನಾನು ಚಾ ಮಾಡೀನಿ, ಚಾ ಕುಡಿನಂತ ಬರ್ರಿ. ಆ ಏ ಆರು ಜಾನಿ ಜಾನಿ ಮನ್ರಿ. ಜಾನಿ ಜಾನಿ ಹಾಯ್ ನಾಟಕ ಬಿಡು. ಜಾನಿ ಜಾನಿ ಆಡು. ಜ- ಜಾನಿ ಜಾನಿ ಮನ್, ಜಾನಿ ಜಾನಿ ಮನ್.
ಬಂಗಾರ.
ಜಾನಿ ಜಾನಿ ಮನ್ ರೇ. ದಪ್ಪ ಅದ್ ಬಿಟ್ಟಾನ ಈಗ ಯಾಕ ದಪ್ಪ ಬಿಟ್ಟಾನ.
ಹಿಂಗ್ ಮಾಡ್ತಾನೆ. Twinkle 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 little star.
Om ಆ ಓಂ ಆರ್ಯನ್ ಜಾನಿ ಜಾನಿ ಮನ್ರೆ. ನಿನಗ್ ಬರಲ್ಲ, ನಮ್ಮ ಶ್ರೀ ಆಡ್ತಾನ. ಶ್ರೀ ನೀ ಆಡು.
ಚಿನ್ನಿ ಆನ ಚಿನ್ನಿ ಆನ.
ನೋ ಪಾಪ ಟೆಲ್ಲಿಂಗ್ ಗ್ಲಾಸ್ ಆರಿಸಿದೇನು?
ಸಾಕು.
ಓ ಓ ಓ ಹಾಯ್ ಹಾಯ್ ಹಾಯ್. ಹಾಂ ಆರು ತು ಜಾನಿ ಜಾನಿ ಮನ್. ಜಾನಿ ಜಾನಿ. ಹ್ಮ್ ಜಾನಿ ಜಾನಿ बघ. अहो मग ते येत नाही त्याचं. तू म्हण, तू म्हण आरू. जॉनी जॉनी एश पापा म्हण रे म्हण. श्रीनी आड. हम्म, आड. जॉनी जॉनी. ए ए आरू अण्णा आडनले सोनी हाड हाड. ಶ್ರೀ ನಮ್ ಶ್ರೀ ಆಡ್ತಾನ ಸನ್ ಜಾನಿ ಜಾನಿ ಆಡಪ್ಪಾಜಿ. ಏ ರಿಂಗ ರಿಂಗ ರೋಜ ಆಡ್ರಿ ಇಬ್ರು. ಆಕಿನ್ ಕೈ ಹಿಡ್ಕೊಂಡ್ ಆಡ್ರಿ, ಆಕಿನ್ ಕೈ ಹಿಡ್ಕೊಂಡ್ ಆಡ. ಹ್ಮ್ ರಿಂಗ ರಿಂಗ ರೋಜಾ. ಅವನ್ ಕೈ ಬಿಡಿಸ್ರಿ, ಅವ್ನ್ ಕೊಯ್ ಕೊಯ್ ಅಂತ ಕೈ ಬಿಡವನ. ಹಾ ಆಡ್ರಿ. ಅವ್ ಬ್ಯಾಡಲ್ಲೇ ಸುಮ್ಮನೆ ಉಮರ ಮಂದಿ ಆಡ್ರಿ. ಬೇದ್ನ ಏ ಅಮಿಟಿ ಖುಷಿ ಇತ್ತ ಆಡ್ ತುಪ್ಪನ್ ಕರ್. ಆಮಿಟಿ ಖುಷಿ ಇತ್ತ ಆ ಆ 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 ಆಮಿಟಿ ಖುಷಿ ಇತ್ತ ಆ.
ಜಾತ್ರೆ ಐತಿ,
ಚಾಂದಿ ಮೀರನ.
ಏ ಯಾವ್ದು?
ಟುಮಕ್ ಟುಮಕ ಚಾಂದಿ.
ಹ್ಮ್ ಮಾಡು, ಆರು ಡಾನ್ಸ್ ಕರ್ ಚಲ್.
ಟುಮಕ ಟುಮ ಟುಮಕ.
ಹ್ಮ್ ಟುಮ್ಮಕ್ ಟ್ವಿಂಕಲ್ ಟ್ವಿಂಕಲ್
ಯವ್ವ, ಯಾರಿಗೆ ಮುಗಿಸ್ಬೇಡ. ಸುಮ್ ಬಂಗಾರಗೆ ಇದು.
ಚುಂಗ ಬೇಡ.
ಬೇಡ, ಆಡು ಟ್ವಿಂಕಲ್ ಟ್ವಿಂಕಲ್ ಆಡು.
ಆಂಟಿ, ಆಡ ಆಡ್ತೀರ?
ಏಯ್ ಏ ಇದು ಆಡ್ರಿ.
ಕೊಡ್ತೀನಿ.
ಆಹಾ ಟಮಾಟರ್ ಬಡಿ ಮೆಜುದರ್ ಹಾಡು.
ಹೊಳೆ ನೀ
ಸೋನಿ ಆಡಾರ ಫುಲ್ ಫುಲ್ ಆಡೋದನ್ನ.
ನಂಗೆ ಬರಲ್ಲ.
ಆಹಾ ಟಮಾಟರ್ ಬರಲ್ಲ.
ಆ ಟಮಾಟರ್
ನೀನೇ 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 ನನ್ನ ಕಣ್ಣಲ್ಲಿ.
ಬರಲ್ಲ.
ಯಾವ್ದು ಕನ್ನಡ ಹಾಡು ಯಾವ್ದು ಬರ್ತ ನೀನು?
ನಾಡೆ ಬರ ಬರುತ್ತೆ.
ಯಾವ್ದು? ನಾ ಡ್ರೈವರ ಹಾಡು.
ಸರಿನೂ ಆಡ್ಬೇಕು.
ಹ್ಞೂ ಶ್ರೀ ನಾ ಡ್ರೈವರ ಹಾಡಪ್ಪಾಜಿ. ಅವಾಗ ಬರಲ್ಲ ಅಷ್ಟು. ನಾ ಡ್ರೈವರ ಹಾಡು ಹಾಡು. ನೀ ನನ್ನ ಲವ್ವರ ತು ಮನ್ನತ್ನೆ ಜಾನಿ ಜಾನಿ ಮನ್ ಮನ್ ಜಾನಿ ಜಾನಿ ಗೋಳ್ ಹಂಗ ಅಲ್ಗಾಡ್ಸಾಡ್ತಾನ ನೋಡ್ರಿ ಹಾಡೋದ್ ಬಿಟ್ಟು.
ಆಂಟಿ ಹಾಕ್ತ್ಯಾ? ಆಂಟಿ, ಆಂಟಿ,
ಮನ್ ಜಾನಿ ಜಾನಿ ಬೋಲ್.
ಆಂಟಿ, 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 ಹಾಡ ಹಚ್ಚಿ ವಿಡಿಯೋ ಮಾಡ.
ಹಾ ಹ್ಮ್ ನೋ ಪಾಪ.
ನಾವು ಹಾಡ.
ಹಾ ಟೆಲ್ಲಿಂಗ್ ಲೈಸ್. ಹ್ಮ್ ಮೂಗ್ನ್ಯಾಗ ಗೊಂಡಿ ನೋಡಿ ಹಂಗ ಅಲ್ಗಾಡತ್ತ. सब लोग हाय करो.
ಬಾಯ್.
बाय लास्ट लास्ट में बाय करने का.
ಚಲೋ
ಶಿರ ನೀನು ಕುಂದ್ರು, ನೀನು ಹಾಯ್ ಮಾಡು. ಹರ್ಷಿತಾ ನೀನು ಹಾಯ್ ಮಾಡು.
ಸರಿ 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 ಸರಿ, ಹೋಗ್ರಿ ಹೋಗ್ರಿ.
ಹಾಯ್ ಶ್ರೀ ಹಾಯ್ ಹಾಯ್ ಸನಿಕಾ. ಹ್ಮ್ ಫ್ರೆಂಡ್ಸ್ ನೋಡ್ರಿ, ಇವತ್ತ ಸೋನಿ ಬರ್ಡೇ ಐತಿ, ಹಂಗಾಗಿ ಸೋನಿ ಬರ್ಡೇಕ್ ಬಂದೀವಿ. ಕಾಯ್ಸಲ್ಲ ಅವ್ನ್ ಚಲೋ ಒಂದ್ ಏನಾರ ಇದ್ದಾಗ
ಚಮಚೆ ಒಂದಿಷ್ಟು ತಂದ್ಬಿಟ್ಲ ಅಕ್ಕಿ ಎರಡು.
ತಿಂತಾರ ಬಿಡ್ಲೆ ಕೈಲೆ ತಿಂತಾರ. ಫ್ರೆಂಡ್ಸ್ ನೋಡ್ರಿ, ನಮ್ ರಚಿತಾ ಸೋನಿ ಬರ್ಡೇಕ ಅಣ್ಣನೂ ಇಲ್ಲ, ಅವ್ರ ಅಣ್ಣನೂ ಇಲ್ಲ, ನಮ್ಮ ಅಣ್ಣನೂ ಇಲ್ಲ. ಮ್ಯಾಗಿ ಮಾಡಾಕತ್ತಾಳ. ಇಲ್ಲಿ ಮ್ಯಾಗಿ ಮಾಡಿಟ್ಟ. ಇದು ಹನ್ನೆರಡು ಪ್ಯಾಕೆಟಿನ ಮ್ಯಾಗಿ, ಅದನ್ನ ನಾಲ್ಕು ಪ್ಯಾಕೆಟಿನ ಮ್ಯಾಗಿ. ಹೇಳೋಕೆಲ್ಲ ಹುಡುಗರು ಎಕ್ಸ್ಟ್ರಾ ಆದ್ರೆ ಏನು ಮ್ಯಾಗಿದದ ಏನು ನಮ್ದ ಐಡಿಯಾನ ಇದ್ದಿದ್ದಿಲ್ಲ.
ನಾನು ನಾನು ನೀನು ಅಷ್ಟ ಅಂತ ಮಾಡಿದ್ದು.
ಹ್ಮ್ ಆಮೇಲೆ ಹುಡುಗರ್ನ ಕರಿಬೇಕು ಅನ್ಕೊಂಡ್ವಿ, ಟೈಮ್ ಜಾಸ್ತಿ ಆತಲ್ಲ. ಈಗ ಹರಿದು ಬಿಟ್ಟಿ. ಯಾ ಇದನ್ನ ಯಾರು ಕೊಟ್ರ ಗಿಫ್ಟ್?
ವಾವ್, बहुत अच्छा है.
ಇದು ಯಾರು ಕೊಟ್ರ ಗಿಫ್ಟ್?
ಇದು ಸಂಜನಾ, ಇದು
सोनी.
ಏ कौन दिया?
वंदना आंटी पोरे आंटी.
अच्छा है,
जल्दी भेज दो.
ವಂದನ ಫೋನ್.
ये कौन दिया? वेरी गुड.
बहुत अच्छा है.
हम्म अच्छे है. सोनी ड्रेस को मैच होएगा.
ये सरू चमचे प्लीज ತಂದ್ಬಿಡ್ಲೆ.
और आज हम लोग बोला था उसको
वो ಅಷ್ಟ್ರಿಗೂ ಆಗ್ಬೇಕಲ್ಲ ಅವು.
ಆರ್ ಅದಾವ.
ಹ್ಮ್
ನನ್ ಕಡೆ ಎರಡ್ ಅದಾವ, ಆ, ಸಾನಿಕರ್ ಮಮ್ಮಿ ಕಡೆ.
ಎದಕ್ಕಷ್ಟು ಗೊಜ್ಜಟ್ ಮಾಡ್ತೆ? ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುಮ್ಮನೆ ಇದ್ದಿದ್ದು ಕೈಲೇ ತಿಂತಾರ ಆಳ, ತಿಂತಾರ ಕೈಲೇ, ಯಾಕೆ ತಿನ್ನಲ್ಲ?
ಇವ್ ತಿರ್ಲಿಕ್ಕಂದ್ರೆ ಏನ್ ಮಾಡ್ತಿ?
ए इधर सुनो, सब लोग घर पे मैगी कैसा खाएगा?
ऐसा
ऐसा चमचे से खाएगा. अगर चमचा नहीं तो कैसा खाएगा?
ऐसा
वेरी गुड.
तो पैसे भी खा सकते हैं।
<laughs> कैसा भी खा सकते हैं ना? हाँ.
और पैसे भी खा सकते हैं।
हम्म और कुछ नहीं करेगा तेरे भाई को, इसको छोड़। ये रो रहे देखो,
ಒಂದೊಂದು
मेरे भाई को पकड़ा बोल के रो रहा है.
ಬೇಡ.
ಹಚ್ಕೋ, ಆಕಿಗೆ ಹೇಳಿನ ತಕ್ ತಗೊಂಬ ಅಂತೇಳಿ.
बैठने नहीं बोला।
ಏ ಸೊಂಡ್ರಿ ಏನ್ ದೊಡ್ಡ ಮನುಷ್ಯ, ಏ ನಾ ಕರೆಯಕ್ ಹೋಗ್ತೀನಿ ತಡಿ ಅಂತ ಟಿಕ್ಲಿ ಹಚ್ಕೋ ಅಂದ್ರ. ಹ್ಮ್ ಓಪ ಏನು ಆ ಬೇಟಾ ಬೇಟಾ
नीचे बता, मैं बहन को नहीं नीचे।
कितनी में जाएगा तुम?
एट।
एट. और सेकंड कौन है? सेवेंथ, सेवेंथ, सेवेंथ. और तू? तू सेकंड. हाँ तू ಹರ್ಷಿತಾ ನೀನು ಎಷ್ಟನೇ class?
सेकंड। H K G.
L K G. ಏ ಶ್ರೀ ತ್ರಿಷಾ, ತ್ರಿಷಾ ಅಲ್ವಾ ಈಕಿನ ಹೆಸರು?
Shrisha.
Shrisha, Trisha, Shrisha ಏನ್ ಹೆಸರು ಯವ್ವ?
Harish.
तो कितने में जाएगी स्कूल पे? पांच में. <laughs> पांच में सबसे बड़ी वही है.
One बोलो, वन वन बोलो, वन वन वन।
ಏಯ್, ನಿನ್ನ ಮಗಗ್ ಎದಕ್ ಬೇಕಿತ್ತು? ಅದು ಎತ್ತು ಅಂತ ಜ್ಯೂಸು ಇದು ಹಿಡ್ಕೊಂಡ್ ಬರ್ತಾನ, ಗ್ಲಾಸ್ ಹಿಡ್ಕೊಂಡ್ ಬರ್ತಾನ. ಅದ್ ನೋಡಿದ್ರೆ ಎತ್ತುವಲ್ತು.
ಆ ಕಣ ಅದಕ್ಕ ಗಂಟು ಬಿದ್ದಾನ ಆಗಳ ಸಿಟ್ಟು.
ಹ್ಮ್ ಹ್ಮ್
ಜಿಶ್ ಜಿಶ್. ಕ್ಯಾ ಹುವಾ ಇಸ್ಕೋ?
बहुत है।
ಕ್ಯಾ ಹುವಾ? ಹೊಡೆದೇನು? ಯಾರು ಹೊಡೆದ್ರು?
क्या हुआ?
ಸೋನಿ, ನಿಮ್ ಫ್ರೆಂಡ್ಸ್ಗೆ ಎಲ್ಲರಿಗೆ ಪರಿಚಯ ಮಾಡಿಸ್ಕೊಡು. ಟಿಕ್ಳಿ ಎಲ್ಲದಾವ? ಟಿಕ್ಳಿ ಟಿಕ್ಳಿ.
My name is
हाँ हेलो फ्रेंड्स, तुम्हारा ने तु, तुम्हारा ने तुम्हारा नेम is,
ब्लॉग डालती है आंटी, ब्लॉग डालती है। क्या नाम है उसका? तो आंटी, मैं किधर से आया?
तू बोला ना मेरा नाम इज बोल के. अर्धा इंग्लिश अर्धा हिंदी.
हाँ, बोल बोल।
हम्म
मैं बर्थडे कर एक एक शून्य एक। तो बर्थडे गली को ही बोलना चाहिए। तूने क्यों बोला बोलना? Hello guys. बोल। वन वन जीरो वन। देखा ही नहीं।
किसको
हेलो फ्रेंड्स। मैं बोलता हूँ। हाय बोल, हाय बोल, हाय
अबे लग रहा।
ಮಾಡ್ಯಾರ, ಫಸ್ಟ್ ಮಾಡ್ಯಾರ, ಎಲ್ಲಾರು ಮಾಡ್ಯಾರ.
बोल। My name is hello friend, my name is Supriya.
ಹ್ಮ್
ಇವತ್ತು ನನ್ನ ಬರ್ಡೇ ನೋಡ್ರಿ, ಎಲ್ಲಾರು ಬಂದಾರ.
अभी क्या है रे? क्रिकेट
ಹ್ಮ್ ಹ್ಮ್
ತೋರಿಸು, ತೋರಿಸ್ತೀನಿ.
ಈಕಿ ಸೋನಿ ರೀ, ಈಕಿ ಅಂತ ಎಲ್ಲರಿಗೂ ಗೊತ್ತು. ಸೋನಿ ಬರ್ಡೇ ಐತಿ, ಸೋನಿ ಫ್ರೆಂಡ್ಸ್ ಬಂದಾರ. ಅವ್ರು ಕೊಟ್ಟಿರೋ ಗಿಫ್ಟ್ ನ ಬಿಚ್ಚಿಗೆ ಆಗಳಕ್ಕೆ ಸೋನಿ ಹಾಕೊಂಡಾಳ ನೋಡ್ರಿ.
चालू करूं क्या भाई?
ಸೂಪರ್. ಅಭಿ ಪ್ರೀತಿ ಆಗಯಾ.
हाय।
ಹಾಯ್,
आ जाओ आ जाओ।
मेरे दोस्तों ने गिफ्ट किया था लेटर।
Very good very good. चलो इधर है ना, ये दोनों तो बहुत मस्ती है.
श्री को।
हाँ.
ये।